ಸಾಕು ಸಾಕು, ಭಾಳ ಹುಳಿ ಆಗ್ತದೆ.
ಅಡ ಸಾರಿ.
ಮುಂದೆ ಎದ್ದು ಕೂತ್ಕೋ, ಎದ್ದು ಕೂರಪ್ಪ. ಎಲ್ಲಾರು ನೋಡತ್ತಾರ, ಬ್ಯಾಡ್ ಬಾಯ್ ಅಂತಾರೆ. ಎದ್ದು ಕುಂದ್ರನಪ್ಪ ಒಂದೀಟು.
Hello friends, welcome to Agastya's vlog. So ಇವತ್ತು ಸಂಡೇ ಆಗಿತ್ತು. ಅಗಸ್ತ್ಯ ಮಲ್ಕೊಂಡಿದ್ದನಂತಲೇ ನಾನು ಆರ್ಯ ಅವರು ಸ್ವಲ್ಪ ಬಿಸಿನೀರು ಕುಡ್ಕೋಂತ ಮಾತಾಡ್ಕೋತ ಕೂತಿದ್ವಿ. ಆ್ಯಕ್ಚುಲಿ ನಮ್ದಷ್ಟಲ್ಲ, ಪಾಪುಗಳು ಇದ್ದವ್ರದ್ದೆಲ್ಲ ಹಂಗೆ ಅವ್ರ ಪಾಪುಗಳ್ನ ರೆಡಿ ಮಾಡು ಅಥವಾ ಅವ್ರ ಜೊತೆ ಮಾತಾಡು, ಆಟ ಆಡು, ಅವ್ರಿಗೆ ತಿನ್ನಿಸು ಉಣಿಸು ಮಲಗಿಸು ಅನ್ನೋದ್ರೊಳಗೆ ನಮ್ಗೆ ಟೈಮ ಸಿಗಂಗಿಲ್ಲ. ಸೊ ಪಾಪು ಮಲ್ಕೊಂಡಾಗ ಅಷ್ಟೇ ನಮ್ಗೆ ಮಾತಾಡ್ಲಿಕ್ಕೆ ಸಿಗ್ತದ.
ಮತ್ತು ನಾನು ಅಷ್ಟೇ, ಸಂಡೇ ಆದ್ದರಿಂದ ಅವಾಗವಾಗ ಒಂದು ಸ್ವಲ್ಪ ನಾವು ಮನೇಲಿ ಹೆಲ್ಪ್ ಮಾಡ್ತಿದ್ರೆ ನಮ್ಮ ಮನೆ ದೇವ್ರಿಗೂ ಖುಷಿ ಆಗುತ್ತೆ. ಸೊ ಕಸ ಗುಡಿಸೋದು ಕೆಲಸ ಇವತ್ತು ನಂದಿತ್ತು.
ಸೊ ಇವ್ರು ಹೆಲ್ಪ್ ಮಾಡಂತಲೇ ಚಲೋ ಅನ್ನಿಸ್ತದ, because ದಿನ ಅದ ಮಾಡ್ತಿರ್ತೀವಿ. ಯಾವಾಗಾರ ಇವ್ರು ಒಂದು ಸಲ ಹೆಲ್ಪ್ ಮಾಡಿದಾಗ ಸ್ವಲ್ಪ ಇನ್ನೂ ಕೆಲಸಗಳು ಫಾಸ್ಟಾಗಿ ಹೋಗ್ತಾವೆ. ಇನ್ನು ಅಗಸ್ತ್ಯ ಎದ್ದ ತಕ್ಷಣ ಫಸ್ಟ್ ಅವ್ಗೆ ನಾನೇ ಬೇಕು. ಹಿಂಗಾಗಿ ಒಂದು 2 ಮಿನಿಟ್ಸ್ ಅವರು ಅವನ್ನ ಎತ್ಕೊಳ್ಳಿಕ್ಕೆ ಬೇಕು, ನಾ ಕಾಣಿಸಬೇಕು ಅವಂಗಿಲ್ಲ ಅಂದ್ರೆ ಅವಂಗೊಂಥರ.
ಮುಂದೆ ಎದ್ದು ಕೂತ್ಕೋ, ಎದ್ದು ಕೂರಪ್ಪ. ಎಲ್ಲಾರು ನೋಡತ್ತಾರ, ಬ್ಯಾಡ್ ಬಾಯ್ ಅಂತಾರೆ. ಎದ್ದು ಕುಂದ್ರನಪ್ಪ ಒಂದೀಟು.
ಮತ್ತು ನಮ್ಮ ಹುಲಿ ಎದ್ದ ತಕ್ಷಣ ಅವನಿಗೆ ಚಹಾ ಬಟರ್ ಅಂತೂ ಬೇಕೇ ಬೇಕು. ಅವ್ನು ನೋಡ್ತಿರ್ಬೋದು ನೀವು, ಎದ್ದ ತಕ್ಷಣ ಅದನ್ನು ತಿಂದೇ ತಿಂತಾನೆ. ನಮ್ಮ ಮನೆ ದೇವ್ರು ಹೆಂಗೆ ಟೀ ಬೇಕು ಅವ್ನಿಗೆ ಹಂಗೆ ಚಹಾ ಬಟರ್ ಬೇಕು.
ಸೊ ಇವತ್ತು ಆರ್ಯ ಅವ್ರದ್ದು ಬಾಕ್ಸ್ ಇರಲಿಲ್ಲ, ಅಗಸ್ತ್ಯನ ಸ್ಕೂಲ್ ಟಿಫಿನ್ ಬಾಕ್ಸ್ ಇಲ್ಲ ಅಂದ ಕೂಡಲೇ ಸಿಂಪಲ್ ನಮಗೆ ಬ್ರೆಡನ್ನು ಮನೆಯೊಳಗೆ ಇತ್ತನಂತಲೇ ಬ್ರೆಡ್ ಸ್ಯಾಂಡ್ವಿಚ್ ನನಗೆ ಆದ ವೇ ಒಳಗೆ ಚೀಸ್ ಹಾಕಿ ಮಾಡ್ಬೇಕಂತೇಳಿ ಆಡ್ಕೊಳ್ಳೇರಿ.
ನೋಡಿ ಒಂದು ಕುಳ್ಳ ಕುಳ್ಳ ಬೋರ್ ಆಯ್ತೈತೆ. ಏನಾಯ್ತೈತೆ ಯಾಕೆ ವೈ?
ಪಾಪ ಇವ್ನಿಗೆ ಇಲ್ಲಿ ಬಂದರೆ ಹೆವಿ ಬೋರು. ಅಲ್ಲಿದ್ರಾರು ಅಲ್ಲೂ ಯಾರೂ ಹುಡುಗರಿಲ್ಲ, ಬಟ್ ಓಡಾಡ್ಕೊಂಡು ಅವ್ರ ಅಮ್ಮಮ್ಮಂಗೆ ಅವ್ರ ಮಾಮಗೆ ಕಾಡ್ತಾ ಇರ್ತಾನೆ ಮನೇಲೇ ಇರೋದ್ರಿಂದ. ಇಲ್ಲಿ ಇವನಿಗೆ ಬೋರು, ಹೊರಗಡೆ ಅಂತೂ ಹೋಗಲ್ಲ. ಇನ್ನು ಸ್ಕೂಲ್ ಸ್ಟಾರ್ಟ್ ಆಗೋರ್ಗೆ ಇನ್ನು 15 ಡೇಸು. ಆಮೇಲೆ ಬೆಳಗ್ಗೆ ಸಂಜೆವರೆಗೂ ಹಗ್ಗು ಸ್ಕೂಲೇ ಅಲ್ವಾ ಹಗ್ಗು? ಅದು ಪಾಪಚ್ಚಿ ಇವನಿಗೆ 9 ಗಂಟೆಯಿಂದ 3:30 ಇದೆ. ಮುಗೀತು ಮುಗೀತು ಸ್ಕೂಲೇ ಇನ್ನು 15 ದಿನ. ನಿಂಗೆ ಆಮೇಲೆ ಬೋರು ಇಲ್ಲ ಏನಿಲ್ಲ, ಮನೇಲೇ ಇರಲ್ಲ ನೀ.
ಸೊ ಮನೆಯೊಳಗೆ ಬ್ರೆಡ್ ಇತ್ತನಂತಲೇ ಒಂದು ಸ್ಯಾಂಡ್ವಿಚ್ ಮಾಡೋಣ, ಎಲ್ಲ ಥರ ವೆಜಿಟೇಬಲ್ಸ್ ಎಲ್ಲ ಆ್ಯಡ್ ಮಾಡ್ಕೊಂಡು ಕಸ್ ಅಂತ ಹೇಳಿ. ಸೊ ಒಂದು ಕಡೆ ಕಾಂದ ಆಗಿರ್ಬೋದು, ಆಮೇಲೆ ಕ್ಯಾಪ್ಸಿಕಮ್ಮು, ಕ್ಯಾರೆಟ್ ಎಲ್ಲನೂ ಫ್ರೈ ಮಾಡ್ಕೊಳಕ್ಕೆ ಇಟ್ಕೊಂಡೆ. ಇನ್ನೊಂದು ಕಡೆ ಬಟರ್ ಹಚ್ಚಿ ಬ್ರೆಡ್ನ ರೋಸ್ಟ್ ಮಾಡ್ಕೊಳ್ಳಿಕ್ಕೆ ಇಟ್ಕೊಂಡೆ. ಆ್ಯಂಡ್ ಚೀಸನ್ನು ಇತ್ತನಂತಲೇ ಸೊ ಡೆಫಿನೆಟ್ಲಿ ಇದು ಟೇಸ್ಟಿ ಅಂತೂ ಮಸ್ತ್ ಆಗ್ತದೆ. ಬಟ್ ನಾನು ಮೆಣಸಿನ್ಕಾಯಿ ಒಂದು ಹಾಕಿದರೆ ಇನ್ನೂ ಸಖತ್ ಟೇಸ್ಟ್ ಬರ್ತಿತ್ತಂತ ಅನಿಸುತ್ತೆ ಎಂಡಿಗೆ. ಬಟ್ ಚೀಸ್ ಹಾಕಿರೋದ್ರಿಂದ ಸಖತ್ ಟೇಸ್ಟ್ ಬಂತು.
ಮತ್ತು ಇದು ನನಗೆ ಮನೇಲಿ ತಿನ್ನೋಕ್ಕೆ ಅಂದರೆ ಹೊರಗಡೆ ನಾವು ತಿನ್ನಬೇಕಂದ್ರೆ ಇಲ್ಲ ಅಂದ್ರೂ 120 150 ಹಂಗೆ ಕೊಡಬೇಕು. ನಮ್ಮ ಮನೆದೇವ್ರಿಗೆ ಏನಾದ್ರು ತಿನ್ನಬೇಕು ಅಂತ ಹೇಳ್ಬಿಟ್ರಂತೂ ಸಖತ್ತಾಗಿ ಎಕ್ಸ್ಪ್ರಿಮೆಂಟ್ ಮಾಡ್ತಾರೆ. ಸೊ ಎಕ್ಸ್ಪ್ರಿಮೆಂಟ್ ಮಾಡ್ತಾರೆ ಅಂದರೆ ಏನು ಫಸ್ಟ್ ಟೈಮ್ ಚೆನ್ನಾಗಿಲ್ಲ ಅಂತಲ್ಲ, ಸಖತ್ತಾಗಿ ಮಾಡಿದರು ಮಾತ್ರ.
ಸೊ ಇದು ನನ್ಗೆ ಆ್ಯಕ್ಚುಲಿ ಮೊದಲಿಂದ ಮಮ್ಮಿ ಕೊಡ್ತಿದ್ರನಂತಲೇ ಅದ್ರದ್ದು ರೆಸಿಪಿ ಗೊತ್ತಿತ್ತು ಆ್ಯಂಡ್ ಟೇಸ್ಟನ್ನು ಗೊತ್ತಿತ್ತು. ಬಟ್ ನಾ ಟ್ರೈ ಮಾಡಿದಾಗ ಹೆಂಗೆ ಬರ್ತೈತೋ ಅಂದ್ಕೊಂಡಿದ್ದೆ. ಬಟ್ ಡೆಫಿನೆಟ್ಲಿ ಮಸ್ತನ ಅನಿಸಿತು, ಸಖತ್ ಟೇಸ್ಟ್ ಬಂತು. ಬಟ್ ಅಗಸ್ತ್ಯ ಅಷ್ಟು ತಿನ್ನಲಿಲ್ಲ, ಯಾಕಂದ್ರೆ ವೆಜಿಟೇಬಲ್ಸ್ ತಿನ್ನಂಗಿಲ್ಲ ಅಂತಲೇ ಅವಂಗೆ ಸಪ್ರೇಟ ಜಾಮ ಬ್ರೆಡ್ ಹಚ್ಚಿ ಕೊಟ್ಟಿದ್ನಿ. ಸೊ ಆರ್ಯ, ನಿಂಗೆ ಹೆಂಗೆ ಅನಿಸಿತು?
ನನಗೂ ತುಂಬ ಸೂಪರಾಗಿತ್ತು. ಮತ್ತು ಇದು ಸೇಮ್ ನಾವು ಈ ಹೊರಗಡೆ ಹೋದಾಗ ತಿಂತೀವಲ್ಲ ಆ ಥರನೇ ಒಂದು ಟೇಸ್ಟು, ಅದೇ ಥರ ಫೀಲ್ ಆಯಿತು.
ಹೊರಗಡೆ ಸೊ ಅದು ಹೆಂಗಂದ್ರೆ ಫಸ್ಟ್ ಒಂದು ಸಲ ಬ್ರೆಡ್ನ ರೋಸ್ಟ್ ಮಾಡ್ಕೊಂಡು ಅದ್ರ ವೆಜಿಟೇಬಲ್ಸ್ನ ಒಂದು ಸ್ವಲ್ಪ ಕುದಿಸ್ಕೊಂಡಂಗೆ ಫ್ರೈ ಮಾಡ್ಕೊಂಡು ಆಮೇಲೆ ಮತ್ತೊಂದು ಸಲ ಚೀಸ್ ಹಾಕಿ ಒಂಚೂರು ಬೇಯಿಸ್ಕೊಂಡಾಗ ಅದು ಚೀಸೆಲ್ಲ ಮೆಲ್ಟ್ ಆಕೈತಲ್ಲ, ಅವಾಗ ಇದ್ರದ್ದೊಂದು ಮಸ್ತ್ ಟೇಸ್ಟ್ ಬರ್ತೈತಿ. ಇನ್ನು ಮಧ್ಯಾಹ್ನಕ್ಕೆ ಏನು ಬಿಸಿಲು ಜಾಸ್ತಿ ಐತನ್ನಂತಲೇ ಒಂದು ಸ್ವಲ್ಪ ಬೆಲ್ಲದ ಶರ್ಬತ್ ಮಾಡ್ಕೊಳ್ಳೋನು ಅಂತ ಹೇಳಿ ಅನಿಸಿತ್ತು. ಯಾಕಂದ್ರೆ ಆರ್ಯವ್ರು ಸಕ್ರೆ ಬೇಡ ಬೇಡ ಅಂತ ನಿಂತು ಬಿಡ್ತಾರೆ. ಹಿಂಗಾಗಿ ಲೆಮನ್ ಜ್ಯೂಸ್ನ ಬೆಲ್ಲದೊಳಗೆ ಮಾಡ್ಕೊಳ್ಳಿಕತ್ತೇನೆ.
ಮತ್ತು ಅಲ್ಲೂ ನಮ್ಮ ಹುಲಿ ಕೇಳಬೇಕಾ, ಅಲ್ಲೂ ಅವ್ನ ಎಂಟ್ರಿ ಬಂತು. ಸೊ ಅವನಿಲ್ಲದೆ ಏನೂ ನಮ್ಮದು ಕಂಪ್ಲೀಟ್ ಆಗೋದೇ ಇಲ್ಲ ಅಂತ ಫಿಕ್ಸ್ ಆಗಿಬಿಟ್ಟಿದೆ.
ಸೊ ಜೊತೆಗೆ ಮಧ್ಯಾಹ್ನಕ್ಕೆ ಲೆಮನ್ ಜ್ಯೂಸ ಮತ್ತು ಪಲಾವ್ ಮಾಡ್ಕೊಂಡಿದ್ದೆ, ವೆಜ್ ಪಲಾವ ಮತ್ತು ಸೌತೆಕಾಯಿ ಮತ್ತು ಲೆಮನ್ ಜ್ಯೂಸ. ಇಷ್ಟರ ಜೊತೆ ನಮ್ಮ ಒಂದು ಮಧ್ಯಾಹ್ನದ ಊಟ ಮುಗೀತು.
ಆ್ಯಕ್ಚುಲಿ ನಾವು ಹೊರಗಡೆ ನಾನು ಮಿನಿಮಮ್ ಅಂದರೆ ಎವ್ರಿ ಡೇ ಆಫೀಸಲ್ಲಿ ಇರೋದ್ರಿಂದ ನಾನು 3 ಡೇಸು ಮುದ್ದೆ, 3 ಡೇಸು ಚಪಾತಿ ಈ ಥರ ನಾನು ಹೊರಗಡೆ ತಿಂತಾಯಿರ್ತೀನಿ. ಬಟ್ ಮನೇಲಿ ತಿನ್ಬೇಕಾದ್ರೆ ತುಂಬ ಖುಷಿ ಆಗುತ್ತೆ ನನಗೂ.
ನೀನ್
ಇಲ್ಲಿ ಕಲರ್ ಮಾಡ್ಬೇಕು, ಬೇಗ ಬೇಗ ಮಾಡಲ.
ಇದ್ರಾಗ ಇದ್ದು ಬರ್ರಿ
ಲೆಮನಲ್ಲಿ ಬ್ಲೂ ಇರುತ್ತಲ್ಲ.
ನಾ ಏನ್ ಮಾಡಕ್ ಕಲರ್?
ಆ್ಯಪಲ್ ಯಾರು ತೆಗ್ದಿದ್ದ?
ನಾನೇ. ತೋರ್ಸು ಮಮ್ಮ.
ಹೆಂಗ್ ಬರತ್ತ ನೋಡಿ. ನಾ ಇದು ನಂತ ಇರೇಸ್ ಮಾಡಕ್ಕಿನ್ ದಾಡ ಹೆಸರು ಬರ್ರ ಅಮ್ಮ ದಾಡ ಇದು
ಡಾಡಾ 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 ಡಾಡಾ.
ತಡಿ, ನೀನು ಫಸ್ಟ್ ನೀನು ಮುಗಿಸು, ನನ್ನ ಮುಗಿಸ್ತೀನಿ.
ಮಿಸ್ ಮಿಸ್ ನನಗೆ ಯಾಕೆ ಬಾಲ್ ಮಿಸ್ ಆಗ್ತದೆ? ಅವ್ರು ಔಟ್. ಏನ್ ಮಿಸ್ ಆಯ್ತು?
ಇನ್ನು ಇದಾದ ತಕ್ಷಣ ಈವ್ನಿಂಗ್ ಚಾ ಕುಡೋದ ಟೆರೆಸ್ ಮೇಲೆ ಹೋದ್ವಿ. ಇಲ್ಲಿ ಅಪ್ಪ ಮಗನ ಆಟ ನಡೆದದ. ಸೊ ಇದಾಗಿತ್ತು ಇವತ್ತಿನ ನಮ್ಮ ಈ ಒಂದು ದಿನ. I hope ನಿಮಗೆ ವಿಡಿಯೋ ಇಷ್ಟ ಆಗೈತೆ ಅನ್ನಿಸ್ತೈತಿ. ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗೋಣ. Thank you very much.
Bye bye.